ಇದೇ ಆ ನಲಪ ಮರಾಡಿ ಕೇರಳ ಟೀ ಆಯಿಲ್, ಓಕೆನಾ ಫ್ರೆಂಡ್ಸ್? ಯಾವ್ದು ಆಯಿಲ್ ಯೂಸ್ ಮಾಡಿಕೊಂಡು ಇಷ್ಟು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ, ವಾಸಿಯಾಗೋ ಸ್ಟೇಜಲ್ಲಿದೆ ಅಂದರೆ ಇದೆ ನೋಡಿ. ಇದರ ಬೆಲೆ ಒನ್ ಸಿಕ್ಸ್ಟಿ ಫೈವ್, ಅಮೆಜಾನ್ನಲ್ಲಿ ಟೂ ಟೆನ್ ತೊಗೊಳ್ತಾರಂತೆ, ಟೂ ಹಂಡ್ರೆಡ್ ಆ್ಯಂಡ್ ಟೆನ್, ಓಕೆನಾ? ಅದಕ್ಕೆ ಅದ್ಭುತವಾದ ಪ್ಯಾಕ್ ಇದು. ಲಿಕ್ಕೊರೈಸ್, ಜ್ಯೇಷ್ಠ ಮದ್ದು ಮತ್ತು ಮುಲತಿ, ಓಕೆನಾ ಫ್ರೆಂಡ್ಸ್? ಮುಲತಿ ಮುಲ್ತಾನಿ ಬೇರೆ ಬೇರೆ, ಮುಲತಿ ಬೇರೆ, ಮುಲ್ತಾನಿ ಮಿಟ್ಟಿ ಬೇರೆ, ಕನ್ಫ್ಯೂಸ್ ಆಗಬೇಡಿ. ಇದು ಹೊಸಬ್ರು ಸ್ಟಾರ್ಟಿಂಗ್ ನೋಡ್ತೀರಾ ಅವ್ರಿಗೂ ಕನ್ಫ್ಯೂಸ್ ಆಗೇ ಆಗುತ್ತೆ, ಓಕೆನಾ? ಲಿಕ್ಕೊರೈಸ್ ಅಂದರೆ ಜ್ಯೇಷ್ಠ ಮದ್ದು ನಮ್ಮ ಕನ್ನಡದಲ್ಲಿ, ಮತ್ತು ಅತಿ ಮಧುರ ಅಂತಲೂ ಹೇಳ್ತಾರೆ, if I am not wrong, ಮತ್ತು ಮುಲತಿ ಅಂತಲೂ ಹೇಳ್ತಾರೆ, ಓಕೆನಾ? ನಲ್ವತ್ತು ರೂಪಾಯಿ ಅಷ್ಟೇ, ಕಮ್ಮಿ ಬೆಲೆ ಇದು. ಇದು ನಲ್ವತ್ತು ಐವತ್ತು ಐವತ್ತು ರೂಪಾಯಿ ಐವತ್ತು ಗ್ರಾಮ್ಗೆ, ಓಕೆನಾ? ಇದು ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ, ಗಂದಿಗೆ ಅಂಗಡೀಲಿ ಅವೈಲಬಲ್ ಇದೆ, ಆನ್ಲೈನಲ್ಲಿ ಅವೈಲಬಲ್ ಇದೆ, ಅಮೆಜಾನ್ನಲ್ಲಿ ಅವೈಲಬಲ್, ಫ್ಲಿಪ್ಕಾರ್ಟಲ್ಲಿ, ಮೀಶೋಲಿ. ಬಟ್ ಆಯುರ್ವೇದ ಬ್ರ್ಯಾಂಡ್ಗೆ ಹೋಗಿ ನೋಡಿ, ಆಯುರ್ವೇದ ಹರ್ಬಲ್ಸ್ ಅಂತಿದೆ, ಅವ್ರದ್ದು ತಗೊಳ್ಳಿ, ಓಕೆನಾ? ಬನ್ನಿ ಇವತ್ತಿನ ಪ್ರೊಸೀಜರ್ಗೆ ಹೋಗೋಣ. ಯಾವ ಎಣ್ಣೆ ಹೇಮ ಇಷ್ಟು ಜನಕ್ಕೆ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿದೆ, ವಾಸಿ ಆಗ್ತಿದೆ ಅಂತ ಹೇಳ್ತಿದ್ದೀರಾ ಅಂತ ಕಮ್ಯುನಿಟಿ ಪೋಸ್ಟು ವೀಡಿಯೋಸ್ ಎಲ್ಲ ನೋಡಿದವರು ಒಂದು ಇಬ್ಬರು ಮೂರು ಜನ ನನಗೆ ಕಮೆಂಟ್ ಹಾಕಿದ್ದಾರೆ, ಸ್ಕ್ರೋಲಿಂಗಲ್ಲಿ ಹಾಕ್ತೀನಿ. ಅದು ಯಾವ ರೆಮಿಡಿ ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಒಂದು ಒಂದು ಚಮಚದಷ್ಟು ಹಾಕ್ಕೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಪೇಸ್ಟ್ ಕನ್ಸಿಸ್ಟೆನ್ಸಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನನಗೆ ಸುಮಾರು ನಾಲ್ಕರಿಂದ ಐದು ಕಮೆಂಟ್ಸ್ ಬಂದಿತ್ತು ಫ್ರೆಂಡ್ಸ್. ಎಲ್ಲ ಹೊಸಬ್ರು, ಹೊಸ ಸಬ್ಸ್ಕ್ರೈಬರ್ಸು, ನಿಮಗೆ ಯಾವುದರಿಂದ ಪಿಗ್ಮೆಂಟೇಷನ್ ವಾಸಿ ಆಗಿರೋದು ಅನ್ನೋರಿಗೆ ಇದೇ ಪ್ರಶ್ನೆ ಆಗಿತ್ತು. ಅವ್ರ ಐದು ಜನದ್ದು ಸಿಮಿಲಾರಿಟಿ ಕ್ವಶನ್ಸ್ ಇತ್ತು. ಅದರಲ್ಲಿ ನೋಡಿ, ನಲಪ ಮರಾಠಿ ಕೇರಳ ಟೀ ಆಯಿಲ್ ಇದು ಎಲ್ಲ ಆಯುರ್ವೇದಿಕ್ ಶಾಪಲ್ಲೂ ಅವೈಲಬಲ್ ಇದೆ, ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪ್, ಓಕೆನಾ? ನಿಮ್ಗೆ ಅವೈಲಬಲ್ ಇಲ್ಲ ಅಂದರೆ ಗೂಗಲ್ಗೆ ಹೋಗ್ಬಿಟ್ಟು ಅಮೆಜಾನ್ನಲ್ಲಿ ಅಮೆಝಾನ್ ಅಂತ ಹಾಕ್ಬಿಟ್ಟು ನಲಪ ಮರಾಠಿ ಕೇರಳ ಟೀ ಆಯಿಲ್, ಇದನ್ನು ನಾನು ಪಿನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಈ ಆಯಿಲ್ ಸರ್ಚ್ ಮಾಡಿದ್ರೆ ನಿಮಗೆ ಸುಮಾರು ನೂರ ನಲ್ ಅರವತ್ತೈದು ರೂಪಾಯಿ, ಓಕೆನಾ? ಅವರು ಡೆಲಿವರಿ ಚಾರ್ಜಸ್ ಅಂತ ಇನ್ನೂರ ಹತ್ತು ರೂಪಾಯಿ ತಗೊಳ್ತಾರೆ. ಫೈನ್, ಇದನ್ನು ತೊಗೊಂಡಿದ್ದೀರಾ. ನೆಕ್ಸ್ಟ್ ಪ್ರೊಸೀಜರ್ ತೊಗೊಂಡ್ಮೇಲೆ ಏನು ಹೇಮ ಮಾಡೋದು? ನೆಕ್ಸ್ಟ್ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು. ಪ್ಯಾಚ್ ಟೆಸ್ಟ್ ಅಂದರೆ ನಾನಿವಾಗ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಹೇಳ್ಕೊಡ್ತೀನಿ, ಓಕೆನಾ? Step by step using Nalpamaradi for pigmentation. ಅದರಿಂದನೇ ಸುಮಾರು ಜನಕ್ಕೆ ವಾಸಿ ಆಗ್ತಿದೆ, ವಾಸಿಯಾಗೋ ಸ್ಟೇಜಲ್ಲೂ ಇದ್ದಾರೆ. ಸುಮಾರು ವರ್ಷ, ಹದ್ ಹದಿನಾಲ್ಕು, ಇಪ್ಪತ್ತೊಂದು, ಒಂದು ವರ್ಷ, ಎರಡು ವರ್ಷ, ಓಕೆನಾ? ಸೊ ಪ್ಯಾಚ್ ಟೆಸ್ಟ್ ಹೇಳ್ಕೊಡ್ತೀನಿ. ಪ್ಯಾಚ್ ಟೆಸ್ಟ್ ಮಾಡಿ, ಪ್ಯಾಚ್ ಟೆಸ್ಟಲ್ಲಿ ನೀವು ಪಾಸ್ ಆದ್ರೂ ನೀವು ದಿನ ಅಪ್ಲಿಕೇಶನ್ ಮಾಡಬೇಕಾದ್ರೆ ಸಣ್ಣ ಆಲ್ಮೋಸ್ಟ್ ಅವಾಯ್ಡ್ ಮಾಡಿ, ಓಕೆ? ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಸಣ್ಣ ಅವಾಯ್ಡ್ ಮಾಡಿ. ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇತ್ತಿಲ್ಲಿ.
ಈಗ ಇಲ್ಲ, ಓಕೆನಾ? ಆಮೇಲೆ ಪ್ಯಾಕ್ ಹಾಕ್ಕೊಳ್ಳಿ. ಇದನ್ನು ಇದು ಅಪ್ಲೈ ಮಾಡಿ ನೀವು ದಿನ ಅಪ್ಲೈ ಪ್ಯಾಚ್ ಟೆಸ್ಟ್ ಪಾಸ್ ಆದ್ರೂ ನೋಡಿ, ನೀವು ದಿನ ಅಪ್ಲೈ ಮಾಡಬೇಕಾದ್ರೆ ಅರ್ಧ ಗಂಟೆ ಇದ್ದು ಆಮೇಲೆ ಫೇಸ್ ಪ್ಯಾಕ್ ಹಾಕ್ಕೊಂಡು ಸ್ನಾನಕ್ಕೆ ಹೋಗಬೇಕು. ಕಂಪ್ಲೀಟ್ ಸೋಪ್ ಉಪಯೋಗಿಸಿದ್ರೆ ಸೋಪ್ನ ಸ್ಟಾಪ್ ಮಾಡಬೇಕು. ಕಡಲೆ ಹಿಟ್ಟು ಯೂಸ್ ಮಾಡಬೇಕು. ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಹೇಳ್ಕೊಟ್ಟಿದ್ದೀನಿ, ಅದನ್ನು ಇದು ಮಾಡಬೇಕು, ಯೂಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಸೋಪ್ನ ಬಳಸಬಾರ್ದು. ನೆಕ್ಸ್ಟು ಲೈಫ್ ಲಾಂಗ್ ಬಳಸಬಾರ್ದು, ಓಕೆನಾ? ನೆಕ್ಸ್ಟು ಪಾಯಿಂಟ್ ಬಂದ್ಬಿಟ್ಟು, ಇದು ಪ್ಯಾಚ್ ಟೆಸ್ಟ್ ಆದ್ರೂ ನಿಮ್ಗೆ ಏನಾರು ಅಲರ್ಜಿ ಆಯಿತು ಸೆಂಟ್ರಲ್ಲಿ, ದಯವಿಟ್ಟು ಸ್ಟಾಪ್ the oil. ಇದು ನೈಂಟಿ ಪರ್ಸೆಂಟ್ ಆಗುತ್ತೆ, ಟೆನ್ ಪರ್ಸೆಂಟ್ ಆಗಲ್ಲ. ನೆಕ್ಸ್ಟು ಆ ಪ್ಯಾಕು ಅಷ್ಟೇ, ಅದು ಪ್ಯಾಚ್ ಟೆಸ್ಟ್ ಆಗಬೇಕು. ಅದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ಇವತ್ತಿನ ವೀಡಿಯೋಲಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದು ಅರ್ಥ ಆಯಿತಾ ನಿಮಗೆ? ಅರ್ಧ ಗಂಟೆ ಕಡಲೆ ಹಿಟ್ಟಲ್ಲಿ ಮುಖ ತೊಳಿಬೇಕು, ಅರ್ಧ ಗಂಟೆ ಕಡಲೆ ಹಿಟ್ಟಲ್ಲಿ ಮುಖ ತೊಳಿಬೇಕು, ಆಯಿಲ್ನ ಅಪ್ಲೈ ಮಾಡಿ ಐದು ನಿಮಿಷ ಮಸಾಜ್ ಮಾಡಿ ಅರ್ಧ ಗಂಟೆ ಇಟ್ಟು ಪ್ಯಾಕ್ ಹಾಕಿ ಆಮೇಲೆ ಸ್ನಾನಕ್ಕೆ ಹೋಗಬೇಕು, ಕಡಲೆ ಹಿಟ್ಟು ಯೂಸ್ ಮಾಡಬೇಕು, ಆಯಿತಾ? ಪ್ಯಾಚ್ ಟೆಸ್ಟ್ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೂ ಇದು ಇದು ನೀವು ಮಾಡ್ತಿರ್ಬೇಕಾದ್ರೆ ಇಪ್ಪತ್ತು ಇಪ್ಪತ್ತೈದು ದಿನದಲ್ಲಿ ನಿಮಗೆ ನಿಮ್ಗೆ ಏನಾದ್ರು ಅಲರ್ಜಿ ಥರ ಬಂತು ಅಂದರೆ ಸ್ಟಾಪ್ ಮಾಡಿಬಿಡಿ, ಆಯಿತಾ? ನೆಕ್ಸ್ಟ್, ಈಗ ನೀವು ಇದನ್ನು ಅಪ್ಲೈ ಮಾಡ್ತಿದ್ದೀರಾ, ಮುಖ ಚೆನ್ನಾಗಾಗ್ತಿದೆ, ಇದು ನಿಮ್ಗೆ ಆಯಿತು ಅಂದರೆ ನಿಮ್ಮ ಮುಖ ಸಖತ್ತಾಗುತ್ತೆ ಅಂತ ನಾನು ಗ್ಯಾರಂಟಿ, ಓಕೆನಾ? ಇದನ್ನು ಯಾಕಂದರೆ ನನ್ನ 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 ಸ್ಕಿನ್ದು ಏನಂತೀವಿ, ಯಾರ್ದು ಎಕ್ಸಾಂಪಲ್ ಬೇಡ, ನನ್ನ ಸ್ಕಿನ್ನೇ ಎಕ್ಸಾಂಪಲ್. ನನ್ನ ವೀಡಿಯೋಸು ಪ್ರೀವಿಯಸ್ ವೀಡಿಯೋಸ್ ನೋಡಿ, ಈಗ ನೋಡಿ ಹೆಂಗಿದೆ ಅಂತ ಅಲ್ವಾ? ನೆಕ್ಸ್ಟು ಇನ್ನೊಂದು ಪಾಯಿಂಟ್ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಇದನ್ನು ಅಪ್ಲೈ ಮಾಡಬೇಕಾದ್ರೆ ದಯವಿಟ್ಟು ಇಂಗ್ಲೀಷ್ ಮೆಡಿಸಿನ್ಸ್ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯೂಸ್ ಮಾಡಬೇಡಿ. ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಳ್ತಿರೋರು ಇಂಗ್ಲೀಷ್ ಮೆಡಿಸಿನ್ಸೇ ತೊಗೊಳ್ಳಿ, ಇದಕ್ಕೆ ಬರಬೇಡಿ. ಇವಾಗ ಹೇಮಾ ನಾವು ಇದನ್ನು ಮಾಡ್ತಿದ್ದೀವಿ ನೀನು ಹೇಳ್ದಂಗೆ ಅನ್ನೋರು ದಯವಿಟ್ಟು ಇಂಗ್ಲೀಷ್ ಮೆಡಿಸಿನ್ಸ್ ಯಾವುದೇ ಕಾರಣಕ್ಕೆ ಮುಟ್ಟಬೇಡಿ, ನನ್ನ ರಿಕ್ವೆಸ್ಟ್ ಅದು, ಓಕೆನಾ? ಇಲ್ಲ ನಾನು ಇಂಗ್ಲೀಷ್ ಮೆಡಿಸನ್ನೇ ಬೇಕು ಅಂದರೆ ಅಲ್ಲಿಗೆ ಹೋಗ್ಬೇಡಿ, ಇದಕ್ಕೆ ತೊಗೊಬೇಡಿ, ಫೈನ್. ಇವಾಗ ಇಷ್ಟು ಕ್ಲಿಯರಾಗಿ ಹೇಳಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಓಕೆ? ನನ್ನ ಹತ್ರ ನಲಪುರಂ ಖಾಲಿಯಾಗೋಗಿದೆ, ಅದು ತಂದಾಗ ನೆಕ್ಸ್ಟ್ ಟೈಮ್ ನಾನು ಶೋ ಮಾಡ್ತೀನಿ. ಯಾಕಂದರೆ ಮುಖ ತೊಳೆದು ತೊಳೆದು ಪ್ಯಾಕೆಟ್ ಖಾಲಿಯಾಗೋಗಿದೆ, ಸ್ಟಾಕಲ್ಲಿ ಇಲ್ಲ ಅಂತ ಹೇಳಿದ್ರು. ಇದೊಂದು ಒಂದು ಅರ್ಧ ಚಮಚದಷ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟಲ್ಲಿ ಮುಖ ತೊಳೆದಿರ್ತೀನಿ ನಾನು. ಕಡಲೆ ಹಿಟ್ಟು ಖಾಲಿ ಆದರೂ ನಮ್ಮ ಮನೇಲಿ ನಾನು ಹಂಗೆ ಪ್ಲೈನ್ ವಾಟ್ರಲ್ಲಿ ಮುಖ ತೊಳ್ಕೊಳ್ತೀನಿ. ಒಂದೊಂದು ಸಲ ಸೀಗೆಕಾಯಿ ಹಾಕಿ ಮುಖ ತೊಳೆದಿರೋದು ಇದೆ ನಾನು. ಕಣ್ಣಿಗೆ ಹಾಕ್ಕೊಳ್ಬಾರ್ದು ಸೀಗೆಕಾಯಿ, ಮುಖಕ್ಕೆ ಹಾಕ್ಕೊಂಡ್ರೆ ಏನೂ ಆಗೋಲ್ಲ. ಬಟ್ ಅದಕ್ಕೂ ಏನಾದ್ರು ಕಮೆಂಟ್ಸ್ ಹಾಕ್ತಾರೆ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಸೀಗೆಕಾಯಿಲಿ ತಲೆಗೆ ಸ್ನಾನ ಮಾಡ್ತಿದ್ವಲ್ಲ ರೀ, ಅದರಲ್ಲೇ ಮುಖ ತೊಳಿತಿದ್ವಿ. ಜಸ್ಟ್ ಐದು ನಿಮಿಷ ಪರವಾಗಿಲ್ಲ ನಿಮಗೆ. Butterfly pigmentation, spot pigmentation, full face pigmentation, ಬರೀ ಮೂಗತ್ರ, ಬರೀ ಕಣ್ ಕೆಳಗೆ ಏನಿದ್ರು ಅಷ್ಟೇ ನೋಡಿ. ಕಣ್ ಕೆಳಗೆ ಹಾಕೊಂಡು ಹಿಂಗೆ ಅನ್ಬೇಡಿ, ಆಯಿತಾ? ಇಷ್ಟು ಪೋರ್ಷನ್ ಟಚ್ಚೇ ಮಾಡಬೇಡಿ, ಸುಮ್ಮನೆ ಇಲ್ಲಿ ನೋಡಿ, ಇಲ್ಲಿ ಬರ್ತಿದೆ ನೋಡಿ, ಇಷ್ಟೇ ನಮಗೆ ಬೇಕಾಗಿರೋದು. ಇಲ್ಲಿ ಯಾವುದೇ ಕಾರಣಕ್ಕೂ ಕೈ ಹಾಕಬಾರ್ದು. ಒಂದು ಇಂಚು ಒಂದು ಇಂಚು ಇಲ್ಲಿಂದ ನೋಡಿ, ಕರೆಕ್ಟಾಗಿ ಒಂದು ಇಂಚಿದೆ ಇಲ್ಲಿ, ಇಲ್ಲಿಂದ, ಓಕೆ. ಇನ್ನೂ ಏನಾದ್ರು ಡೌಟ್ ಇದ್ದರೆ ಇದರಿಂದಾನೇ ಸುಮಾರು ಜನಕ್ಕೆ ವಾಸಿ ಆಗ್ತಿದ್ದು, ಇದೇ ಸೀಕ್ರೆಟು.
ಹಾಂ, ಇದು ಇವಾಗ ಇದು ಅಪ್ಲೈ ಮಾಡೋಕ್ಕೆ ಮುಂಚೆ ಫ್ರೆಂಡ್ಸ್, ಸಾರಿ ನಾನು ಪ್ಯಾಚ್ ಟೆಸ್ಟ್ ಹೇಳೋದು ಮರ್ತೋದೆ. ಬಾಟ್ಲು ಬರುತ್ತಾ ನಿಮ್ಮ ಮನೆಗೆ? ಓಪನ್ ಮಾಡ್ತೀರಾ ನೋಡಿ, ಈ ಅಂಗೈ ಧಾರಾಳವಾಗಿ ಒಂದು ಎರಡು ಮೂರು ಡಾಟ್ ಅಪ್ಲೈ ಮಾಡಿ ನೋಡಿ, ಚೆನ್ನಾಗಿ ಹಿಂಗೆ ಉಜ್ಜಿ ಹಿಂಗೆ ಉಜ್ಜಿಬಿಟ್ಟು ಇದೆಲ್ಲ ಮಾಡಿದೆ ಯಾವಾಗ ಗೊತ್ತಾ, ರಾತ್ರಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೀವು ಇನ್ನೇನು ಮಲ್ಗಕ್ಕೆ ಹೋಗ್ತೀರಾ ಅಂತ ಹೇಳ್ತಿದ್ದೀನಲ್ಲ ಆ ಟೈಮಲ್ಲಿ ಹಚ್ಚಿದ್ರೆ ಇಲ್ಲಿ ನೀವು ಇನ್ನೇನು ಆಮೇಲೆ ಎದ್ದು ಏನೂ ನೀರಿನ ಕೆಲಸ ಮಾಡಲ್ಲ ಅಲ್ಲ, ಇಲ್ಲಿ ಹಚ್ಬಿಟ್ಟು ಸುಮ್ಮನೆ ಹಿಂಗೆ ಹಚ್ಬಿಟ್ಟು ಮಲ್ಕೊಂಬಿಡಿ. ಮಲ್ಗಕ್ಕೆ ಮುಂಚೆ ಹಿಂಗೆ ಹಚ್ಬಿಟ್ಟು ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ನಿಮ್ಗೆ ಇರಿಟೇಷನು, ನೆವೆ, ಏನಾರು ಗುಳ್ಳೆಗಳ ಥರ ಆ ಥರ ಏನಾರು ಆಯಿತು ಅಂದರೆ ಓ ಇದು ನಿಮ್ಗೆ ಆಗಲ್ಲ ಅಂತ ಬಿಟ್ಬಿಡ್ಬೇಕು. ಕೆಲವು ಸಲ ನೋಡಿ ಹಿಂಗೆ ಅಪ್ಲೈ ಮಾಡಿ ನನಗೇನಾದ್ರು ಉರಿ ಸ್ಟಾರ್ಟ್ ಆಗೋದು, ನೆವೆ ಸ್ಟಾರ್ಟ್ ಆಗೋದು, ಇಚಿಂಗ್ ಸ್ಟಾರ್ಟ್ ಆಗೋದು ಅಂದರೆ ಇದು ನನಗಾಗಲ್ಲ ಅಂತ ಅರ್ಥ ಆಗ್ತಿದೆಯಾ? ಸೆಂಟ್ರಲ್ಲೂ ಆಗುತ್ತೆ, ಒಂದು ವಾರ ಆದಮೇಲೂ ಆಗುತ್ತೆ, ಹೇಳೋಕ್ಕಾಗಲ್ಲ ಸ್ಕಿನ್ನು. ಯಾಕಂದರೆ ಸ್ಕಿನ್ನು ನಾನು ಹೇಳ್ದಂಗೆ ಲೇಯರ್ ಬೈ ಲೇಯರ್. ಇವಾಗ ಪಿಗ್ಮೆಂಟೇಷನ್ ಇದೆಯಪ್ಪ ನನಗೆ ಅಂತ ಇಟ್ಕೊಳ್ಳೋಣ, ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದೆ, ಟಚ್ ವುಡ್ಡು ಇದ್ದಾಗ ಏನು ಮಾಡ್ತೀವಿ, ಫಸ್ಟ್ ಲೇಯರ್ ಕ್ಲಿಯರ್ ಆಗುತ್ತೆ, ಅವಾಗೇನು ಇಚ್ಚಿಂಗ್ ನೆವೆ ಏನೂ ಇರಲ್ಲ. ಸೆಕೆಂಡ್ ಲೇಯರ್ಗೆ ಹೋಗುತ್ತೆ, ಮೇಲ್ಗಡೆ ಎಲ್ಲ ಕ್ಲಿಯರ್ ಮಾಡಿ ಸೆಕೆಂಡ್ ಲೇಯರ್ಗೆ ಹೋಗುತ್ತೆ, ಅಲ್ಲಿ ಇಚ್ಚಿಂಗ್ ಸ್ಟಾರ್ಟ್ ಆಗ್ಬೋದು. ಸೊ ಅಲ್ಲಿಗೆ ನಿಮ್ಮ ಎಣ್ಣೆ ಆಗದೇ ಇರ್ಬೋದು ಅಲ್ವಾ. ಸೊ ಇದೊಂದು ಹಾಫ್ ಆನ್ ಅವರ್ ಬಿಟ್ಬಿಡ್ತೀನಿ. ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾನು ಪ್ಯಾಕ್ ಹಾಕ್ತೀನಿ. ಮುಲತಿನೂ ಅಷ್ಟೇ, ಅದನ್ನು ನೀರಲ್ಲಿ ಕಲಿಸ್ಬಿಟ್ಟು ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ಯಾಕೆ ಅಂದರೆ ಎಣ್ಣೆದು ತುಂಬ ಸಾಲಿಡ್ ಆಗಿರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ. ಸೊ ಅದಕ್ಕೆ ನೈಟ್ ಬಿಡಿ ಪ್ಯಾಚ್ ಟೆಸ್ಟ್ಗೆ ಅಂತ ಹೇಳೋದು. ಅದನ್ನು ಒಂದು ಒನ್ ಅವರ್ ಬಿಟ್ಟು ನೋಡಿ, ಏನೂ ಆಗಿಲ್ಲ ಅಂದರೆ ಯೂಸ್ ಮಾಡಿ, ಓಕೆನಾ. ನೋಡಿ, ಇದು ಎಣ್ಣೆ ಐದು ನಿಮಿಷ ಮಸಾಜ್ ಮಾಡಿದ್ದೀನಿ, ಎಣ್ಣೆ ಹಾಗೇ ಇರಬೇಕು, ತೊಳಿಬಾರ್ದು. ಅರ್ಧ ಗಂಟೆ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್. ಕಾಟನ್ ತೊಗೊಂಡು ಎಣ್ಣೆನ ವೈಪ್ ಮಾಡಬೇಡಿ, ಓಕೆನಾ. ನಾನು ಹಾಫ್ ಆನ್ ಅವರ್ ಇದ್ದಿದ್ದೀನಿ. ಈಗ ಹಾಫ್ ಆನ್ ಅವರ್ ಆದಮೇಲೆ ಮುಲತಿ ಹಾಕ್ತಾಯಿದ್ದೀನಿ. ಇದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು, ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಬೇಕೇ ಬೇಕು ಫ್ರೆಂಡ್ಸ್, ಓಕೆನಾ. ಪಿಗ್ಮೆಂಟೇಷನ್ ಇಲ್ಲದೆ ಇರೋರು ಮುಲತಿಲಿ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೆ ಇದನ್ನು ಅಪ್ಲೈ ಮಾಡ್ಕೊಳ್ಳಿ, ಯಾಕಂದರೆ ಸ್ಕಿನ್ ಬೆಳ್ಳಗೆ ಮಾಡುತ್ತೆ ಇದು, ಓಕೆನಾ. ಆ್ಯಕ್ಚುಲಿ ಇದನ್ನು ಇಂಟೇಕ್ ಆಗು ತಗೊಳ್ತಾರೆ. ಇದು ಕಲಿಸ್ಬೇಕಾದ್ರೇ ನನಗೆ ಕೆಮ್ಮು ಥರ ಬರುತ್ತೆ, ಯಾಕಂದರೆ ಅದು ಘಾಟು ಗಂಟ್ಲೊಳಗೋಗಿ, ಓಕೆನಾ. ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್. ಫ್ರೆಂಡ್ಸ್, ಎಂಟು ನಿಮಿಷ ಆಗಿದೆ ನೋಡಿ, ಈಗ ವೈಪ್ ಮಾಡ್ಕೊಳ್ತಿದ್ದೀನಿ. ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಸ್ಕಿನ್ ಕ್ಲಾರಿಟಿ ನೋಡಿ, ನಿಮಗೆ ಚೇಂಜಸ್ ಗೊತ್ತಾಗುತ್ತೆ ನೋಡಿ.
ಸೊ ಸುಮಾರು ವರ್ಷದಿಂದ ಇದೆ, ಒಂದೇ ಸಲ ಹೋಗಬೇಕು ಅಂದರೆ ಹೋಗಲ್ಲ. ಅದಕ್ಕೂ ಕೆಲಸ ಮಾಡಿ ನೀವು ಒಂದಿನದಲ್ಲಿ ಪಿಗ್ಮೆಂಟೇಷನ್ ಬಂದಿದೆ ಅಂದರೆ ಒಂದಿನದಲ್ಲಿ ಹೋಗುತ್ತೆ ಅಲ್ವಾ? ಸೊ ಸ್ವಲ್ಪ ಟೈಮ್ ಕೊಡಿ. ಕಮೆಂಟ್ಸು ಸುಮಾರು ಜನಕ್ಕೆ ನೋಡಿದ್ದೀರಲ್ಲ, ಇಪ್ಪತ್ತೊಂದು ವರ್ಷ, ಹದಿನಾಲ್ಕು ವರ್ಷ ಅಲ್ವಾ, ಸತತವಾಗಿ ಒಂದು ಹದಿನೈದು ದಿನ, ಒಂದು ತಿಂಗಳು, ಎರಡು ತಿಂಗಳು ಅವರು ಕೆಲಸ ಮಾಡ್ತಾ ಬಂದಿದ್ದಾರೆ. ಅದು ವರ್ಕ್ ಆಗಬೇಕು ಸ್ಕಿನ್ ಮೇಲೆ ಅಲ್ವಾ? ನಿನ್ನೆ ಬಂದಿತ್ತು ಪಿಗ್ಮೆಂಟೇಷನ್ ಅಂದರೆ ಇವತ್ತು ಗ್ಯಾರಂಟಿ ವಾಸಿ ಆಗುತ್ತೆ ಈ ರೆಮಿಡಿಯಿಂದ. ವರ್ಷಾನುಗಟ್ಟಲೆ ಅಂದರೆ ಟೈಮ್ ತೊಗೊಳುತ್ತೆ. ಸೊ ತಿ ಒಂದು ತಿಂಗಳು, ಎರಡು ತಿಂಗಳು ಟೈಮ್ ತೊಗೊಳುತ್ತೆ. ಕೆಲವ್ರಿಗೆ ಸ್ಕಿನ್ ಮೇಲೆ ಡಿಪೆಂಡು ಎಷ್ಟು ಡೆಪ್ತಲ್ಲಿದೆ ಅಂತ ಅಲ್ವಾ? ಇದೇ ಆ ಸೀಕ್ರೆಟು. ಪಿಗ್ಮೆಂಟೇಷನ್ ಇಲ್ಲದಿರೋರು ಇದನ್ನು ಯೂಸ್ ಮಾಡ್ಬೋದು, ಪ್ಯಾಚ್ ಟೆಸ್ಟ್ ಮಾಡಿ. ಬಟ್ ನನಗೆ ಇದನ್ಗಿನ ಜ್ಯೇಷ್ಠ ಮಧು ಕಡಿ ಇದೆ ನೋಡಿ, ಕೇರಳ ಟೀ ಆಯಿಲ್, ಅದು ಸ್ಕಿನ್ ವೈಟ್ನಿಂಗ್ ಮತ್ತು ಗ್ಲೋಯಿಂಗಿಗೆ ಯೂಸ್ ಮಾಡ್ತಾರೆ. ನಾನು ಅದನ್ನು ಯೂಸ್ ಮಾಡ್ತೀನಿ, ಓಕೆನಾ? ಇದನ್ನೇ ಬೇಕು ಅಂತಂದರೆ ಯೂಸ್ ಮಾಡಿ, ಏನು ತೊಂದರೆ ಇಲ್ಲ. ಬಟ್ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ. ಪಿಗ್ಮೆಂಟೇಷನ್ ಇರೋರ್ಗೆ ಪಿಗ್ಮೆಂಟೇಷನ್ ವರ್ಕ್ ಆಗುತ್ತೆ, ಇಲ್ಲದಿರೋರು ಗ್ಲೋಯಿಂಗು. ನೀವು ಇದು ಕಲರ್ ಬರಬೇಕು ಹಂಗಂದರೆ ನಿಮ್ಗೆ ಜ್ಯೇಷ್ಠ ಮಧು ಇದೆ, ಮುಲತಿ ಇದೆ, ಮಂಜಿಷ್ಟ ಇದೆ, ಕಸ್ತೂರಿ ಅರಿಶಿನ ಇದೆ ಅಲ್ವಾ? ಸೊ ಯಾವ ರೀತಿ ಇದೆ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಟ್ಟಿದ್ದೀನಿ, ಯಾವ ರೀತಿ ಮಾಡೋದು, ಹೆಂಗೆ ಯೂಸ್ ಮಾಡಬೇಕು, ಪ್ಯಾಚ್ ಟೆಸ್ಟ್ ಯಾವ ರೀತಿ ಮಾಡಬೇಕು, ಪ್ರೊಸೀಜರ್ ಎಷ್ಟೊತ್ತಿರಬೇಕು, ಮುಲತಿ ಯಾವ ರೀತಿ ಪ್ಯಾಚ್ ಟೆಸ್ಟ್ ಮಾಡೋದು, ನಲಪ ಮರಾಡಿ ಯಾವ ರೀತಿ ಪ್ಯಾಚ್ ಟೆಸ್ಟ್ ಮಾಡೋದು, ಯಾವ ರೀತಿ ವಾಸಿ ಆಗುತ್ತೆ, ಎಷ್ಟು ದಿನ ಬೇಕು, ಆಮೇಲೆ ಇದು ಪ್ರಮಾಣ ಆಫ್ ಪಿಗ್ಮೆಂಟೇಷನ್, ಇಷ್ಟು ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಇನ್ನೂ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರೋ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಕೊಟ್ಟು, ಇನ್ನೂ ಹೆಚ್ಚು ಏನಾದ್ರು ನಿಮ್ಮ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆಲ್ಮೋಸ್ಟ್ ಇದನ್ನೆಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಟ್ರೈ ಮಾಡಿ, ಇಲ್ಲ ಅಂದರೆ ಅಮೆಝಾನ್ಗೆ ಹೋಗಿ ನಲಪ ಮರಾಡಿ ಅಂತ ಟೈಪ್ ಮಾಡಿ, ನಿಮ್ಗೆ ಇಮಿಡಿಯೇಟಾಗಿ ಸಿಕ್ಬಿಡುತ್ತೆ. ಯಾವುದು ಲಿಂಕ್ ಏನು ಬೇಡ, ಯಾಕಂದರೆ ನಾನು ಇದೆಲ್ಲ ಕೋಟಕಲಲ್ಲಿ ತೊಗೊಂಡಿರೋದು, ಓಕೆನಾ? ಸೊ ಇನ್ನೂ ಏನಾದ್ರು ಡೌಟ್ ಇದ್ದರೆ, ನಲಪರಂ ಸ್ಟಾಕ್ ಇಲ್ಲ ಈಗ, ಸ್ಟಾಕ್ ಬಂದ ತಕ್ಷಣ ನಾನು ನಿಮ್ಗೆ ಹೇಳ್ತೀನಿ. ಅಮೆಜಾನ್ನಲ್ಲಿ ಒಂದು ಸಲ ಟ್ರೈ ಮಾಡಿ. ನಲಪರಂ ನನ್ನ ಹತ್ರನೂ ಖಾಲಿ ಆಗೋಗಿದೆ. ಅದು ಫೇಸ್ ವಾಶು, ಇದು ಪಿಗ್ಮೆಂಟೇಷನ್ ಫೇಸ್ ವಾಶು. ನೆಕ್ಸ್ಟ್ ವೀಡಿಯೋಲಿ ಶೇರ್ ಮಾಡ್ತೀನಿ ನಾನು ನಿಮಗೆ, ಓಕೆನಾ? ಅದ್ಭುತವಾದ ಜಾದು ಮಾಡೋದು ನಮ್ಮ ಈ ನಲಪ ಮರಾಡಿ, ಎಲ್ಲದಕ್ಕೂ ರಾಮಬಾಣ ಇದು ಪಿಗ್ಮೆಂಟೇಷನ್ಗೆ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ನಿಮ್ಗೆ ಡೌಟ್ಸ್ ಇದೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗಿ ಬರಲಾ?